ಎಲ್ರಿಗೂ ನಮಸ್ಕಾರ. ನಾನು Veena L P, Challakere taluk T N ಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎನ್ ಆರ್ ಎಲ್ ಎಂ ಯೋಜನೆ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೃಷಿ ಸಖಿಯಾಗಿ ಆಯ್ಕೆಯಾಗಿದ್ದು, ನಾನು ಅಟಲ್ ಭೂಜಲ್ ಯೋಜನೆಯ ಅಡಿಯಲ್ಲಿಯೂ ಕೂಡ ಸಿ ಆರ್ ಪಿ ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ನೀರಿನ ಸಂರಕ್ಷಣೆ ಹಾಗೂ ಮಿತ ಬಳಕೆಯ ಬಗ್ಗೆ ಸ್ವಸಹಾಯ ಸಂಘದ ಮಹಿಳೆಯರು, ರೈತರು ಹಾಗೂ ಗ್ರಾಮಸ್ಥರಲ್ಲಿ ಅರಿವು ಮೂಡಿಸುತ್ತಿದ್ದು, ಈ ಕಾರ್ಯವನ್ನು ಗುರುತಿಸಿ ನನ್ನನ್ನು ಅಟಲ್ ಭೂಜಲ್ ಯೋಜನೆಯ ಅಧಿಕಾರಿಗಳು ವಾಟರ್ ವಾರಿಯರ್ ಎಂದು ವಿಶೇಷ ಪ್ರತಿನಿಧಿಯನ್ನಾಗಿ ಆಯ್ಕೆ ಮಾಡಿ ಇದೇ ಜನವರಿ ಇಪ್ಪತ್ತಾರರಂದು ದೆಹಲಿಯಲ್ಲಿ ನಡೆಯುವ ಗಣರಾಜ್ಯೋತ್ಸವಕ್ಕೆ ನನ್ನನ್ನು ಆಯ್ಕೆ ಮಾಡಿರುತ್ತಾರೆ. ಮತ್ತು ಈ ಯೋಜನೆಗಳನ್ನು ರೈತರಿಗೆ, ಈ ಯೋಜನೆಯ ಅಡಿಯಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನು ರೈತರಿಗೆ ತಲುಪಿಸುವಲ್ಲಿ ಕೃಷಿ ಇಲಾಖೆಯ ಅಧಿಕಾರಿಗಳು ಸಹ ನನಗೆ ಸಹಾಯ ನೀಡಿರುತ್ತಾರೆ. ಈ ಕೆಲಸವನ್ನು ನಾನು ಇಷ್ಟೊಂದು ಅಚ್ಚುಕಟ್ಟಾಗಿ ನಿರ್ವಹಿಸಲು ನನಗೆ ಸಹಕರಿಸಿದ ನನ್ನ ಪತಿಯವರಾದ ಗುರುಸ್ವಾಮಿಯವರಿಗೆ ಹಾಗೂ ಅಟಲ್ ಭೂಜಲ್ ಯೋಜನೆ ಅಧಿಕಾರಿಗಳಿಗೆ, ಕೃಷಿ ಇಲಾಖೆಗೆ ಹಾಗೂ ಎನ್ ಆರ್ ಎಲ್ ಎಮ್ಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.